ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಅನಂತ ನಮನಗಳು. My name is Ananda Masali, Bagalkot, Karnataka state. My mobile number is 9242494770. WhatsApp number is 9900913869. ಮುಂದಿನ ದಿನಮಾನಗಳಲ್ಲಿ ಕನ್ನಡ ಬಿಗ್ ಬಾಸ್ಗೆ ಸದಸ್ಯರಾಗಿ ಬರಲಿಕ್ಕೆ ಜನಗಳು ಪಕ್ಕಾ ಹೆದರಿಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಯಾಕಂತ ಕೇಳಿದ್ರ, ಬಿಗ್ ಬಾಸ್ ಅಂತಂದ್ರೆ ಏನು? ಅಲ್ಲಿ 100 ಅಥವಾ 120 ದಿನಗಳನ್ನ ಕಳಿಬೇಕಾಗ್ತದೆ. ಇಲ್ಲಿ ನಾವು ನಿಜ ಜೀವನದಲ್ಲಿ ಕೂಡ 100-120 ವರ್ಷ ಬಾಳ್ಬೇಕಾಗ್ತದ ಅಂತ ಇಟ್ಕೊಳ್ಳೋಣ. ಆ 100-120 ದಿನಗಳಲ್ಲಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಹೊರಗೆ ಹಚ್ಚಲ್ಪಡ್ತದ. ಯಾವ ವ್ಯಕ್ತಿ ಹೊರಗಡೆ ಡಬಲ್ ಗೇಮ್ ಆಡ್ತಾ ಇರ್ತಾನೋ, ಅಥವಾ ಯಾವ ವ್ಯಕ್ತಿ ಅಂತರಂಗ ಬೇರೆ ಬಹಿರಂಗ ಬೇರೆ ಇರ್ತದೋ, ಯಾವ ವ್ಯಕ್ತಿ ನಾಟಕೀಯವಾಗಿ ಬದುಕನ್ನ ಮಾಡ್ತಾ ಇರ್ತಾನೋ, ಅಥವಾ ಯಾವ ವ್ಯಕ್ತಿ ದ್ವಂದ್ವ ನಡವಳಿಕೆಯನ್ನು ಹೊಂದಿರ್ತಾನೋ, ಅಂಥ ವ್ಯಕ್ತಿ ಬಿಗ್ ಬಾಸ್ ನಲ್ಲಿ ಬಹಳ ದಿನ ತನ್ನತನವನ್ನು ಉಳಿಸಿಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಅವನ ಒರಿಜಿನಲ್ ಸ್ವಭಾವ ಹೊರಗೆ ಬಂದ್ಬಿಡ್ತದೆ. 50 ದಿನಗಳ ನಂತರ ನಿಧಾನವಾಗಿ ನಮ್ಮ ಬಣ್ಣ ಬಯಲಾಗ್ಲಿಕ್ಕೆ ಆರಂಭ ಆಗ್ತದೆ. ಉದಾಹರಣೆಯೊಳಗ ಮೊದಲು ನಾವೆಲ್ಲ ಸಣ್ಣವರಿದ್ದಾಗ ಹೆಂಡಿಯಿಂದ ಗೊಂಬೆಗಳನ್ನ ಮಾಡ್ತಿದ್ರು. ಮೇಲೆ ಅವುಗಳಿಗೆ ಬಣ್ಣ ಹಚ್ತಿದ್ರು, ಚಂದಗ ಬಣ್ಣ ಹಚ್ಚಿ. ಈಗೂ ಮಾಡ್ತಿರ್ಬೋದು. ಆ ಹೆಂಡಿ ಗೊಂಬೆಗಳ ಬಣ್ಣ ಇರುವವರೆಗೂ ಅವು ಗೊಂಬೆಗಳು ಬಹಳ ಸುಂದರವಾಗಿ ಕಾಣಿಸ್ತಿರ್ತಾವ. ಆದ್ರೆ ಮನೆಗೆ ನಾವು ಖರೀದಿ ಮಾಡ್ಕೊಂಡು ಬಂದ ನಂತರ ಒಂದ್ 2 ತಿಂಗಳ 3 ತಿಂಗಳ ಆದ್ಮೇಲೆ ನಿಧಾನವಾಗಿ ಅಲ್ಲಲ್ಲೇ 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 ಆ ಬಣ್ಣ ಕಳಚಿ ಬೀಳ್ಲಿಕ್ಕೆ ಆರಂಭ ಆಗುತ್ತೆ. ಆಮೇಲೆ ಅದು ಹೆಂಡಿ ಅನ್ನೋದು ಗೊತ್ತಾಗ್ತದೆ. ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಗೆ ಬರ್ತಕ್ಕಂಥವ್ರು ಸಹಜವಾಗಿ, ನೇರವಾಗಿ, ಪ್ರಾಮಾಣಿಕತನದಿಂದ ಆಸ್ it is ಇದ್ರು ಅಂದ್ರೆ ಬಹಳ ದಿವಸ ಅವರು ಸರ್ವೈವ್ ಆಗ್ತಾರ.
ಇಲ್ಲ ಅಂದ್ರ ಬಹಳ ಸಮಸ್ಯೆಗೆ ಈಡಾಗ್ತಾರ. ತಮ್ಮ ಇದ್ದ ಮರ್ಯಾದೆಯನ್ನು ಕೂಡ ಎಷ್ಟೋ ಜನ ಕಳ್ಕೊಂಡು ಹೋಗ್ಯಾರ. ನಾನು ಯಾರ್ದು ಹೆಸರು ಹೇಳುದು ಬೇಡ, ಯಾಕಂದ್ರೆ ಹೆಸರು ಹೇಳುದ್ರಿಂದ ಅವರ ಅಭಿಮಾನಿಗಳಿಗೆ ಒಂದಷ್ಟು ಬೇಜಾರಾಗ್ಬೋದು. ಇನ್ನೊಬ್ಬರಿಗೆ ಬೇಜಾರು ಮಾಡೋದ್ರಾಗ ಅರ್ಥ ಇಲ್ಲ. ಒಟ್ಟಿನಲ್ಲಿ ಯಾರಿಗೆ ನಿಯತ್ತಿಲ್ಲ, ಸರಳತನ ಇಲ್ಲ, ಪ್ರಾಮಾಣಿಕತನ ಇಲ್ಲ ಅಂಥವ್ರು ಬಿಗ್ ಬಾಸ್ಗೆ ಹೋಗದೆ ಇದ್ರೆ ಒಳ್ಳೆಯದು. ಇನ್ನು ಕೆಲವರು ಇಲ್ಲ, ನಾವು ಅವ್ರ ಕಡೆ ಭೇಟಿಯಾಗಿ ಟ್ರೈನಿಂಗ್ ತಗೊಂಡ್ವಿ, ಇವ್ರ ಕಡೆ ಭೇಟಿಯಾಗಿ ಒಂದಷ್ಟು ಅನುಭವ ತಗೊಂಡ್ವಿ, ಅವ್ರು ನಮಗ ಹಂಗ್ ಹೇಳ್ಕೊಟ್ರು, ಇವ್ರು ನಮಗ್ ಹಿಂಗ್ ಹೇಳ್ಕೊಟ್ರು ಅಂತ ತಿಳ್ಕೊಂಡು ಈಗಾಗಲೇ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಕಂಟೆಸ್ಟೆಂಟ್ ಗಳನ್ನ ಭೇಟಿಯಾಗಿ ಕೆಲವರು ಮಾಹಿತಿ ಸಂಗ್ರಹ ಮಾಡ್ಕೊಂಡು ಒಳಗ್ ಹೋಗ್ತಾರ. ಅದ್ಯಾವುದು ಅವರ ಪ್ರಯೋಜನಕ್ಕೆ ಬರಲ್ಲ, ಅವರ ಪ್ರಯೋಜನಕ್ಕ ಬರಲ್ಲ. ಆರಂಭದಲ್ಲಿ ಒಂದು 3ರಿಂದ 6 ದಿವಸ ಒಂದಷ್ಟು ಜಾಗೃತೆಯಿಂದ ಇರ್ತಾರೆ, ಎಲ್ಲರೂ ಎಚ್ಚರದಿಂದ ಇರ್ತಾರೆ. ಯಾಕಂದ್ರೆ ಅದೇ ತಾನೇ ಒಳಗ್ ಹೋಗಿರ್ತಾರ. ಸುತ್ತಲೂ ಒಂದು ನೂರಾರು ಕ್ಯಾಮ್ರಾಗಳದಾವು, ಅವುಗಳು ನಮ್ಮನ್ನ ನೋಡ್ತಾ ಇದ್ದಾವು, ಹೊರಗಿನ ಜನಗಳು ನಮ್ಮನ್ನ ನೋಡ್ತಾ ಇದ್ದಾರ ಅನ್ನುವಂತ ಒಂದು ಕಲ್ಪನೆ ಇರ್ತದ. ಯಾವಾಗ ಒಂದ್ 2-3 ವಾರ ಆಗಿ ಹೋಗ್ಬಿಡ್ತದ, ಮುಂದೆ ಕ್ಯಾಮ್ರಾ ಅದಾವ ಅನ್ನೋದನ್ನು ಕೂಡ ನಾವು ಮರೆತು ಅಲ್ಲಿ ವರ್ತನೆಯನ್ನ ಮಾಡ್ಲಿಕ್ಕೆ ಆರಂಭ ಮಾಡ್ತೀವಿ. ಒಂದು 40-50 ದಿನಗಳಾದ ಮೇಲೆ ನಮ್ಮತನ ನಿಜವಾದ ನಮ್ಮ ಒರಿಜಿನಲ್ ಬುದ್ಧಿ, ನಿಜವಾದ ನಮ್ಮ ಒರಿಜಿನಲ್ ಗುಣ ಹೊರಗಡೆ ಬರ್ಲಿಕ್ಕೆ ಆರಂಭ ಆಗ್ತದೆ. ಒಳಗಡೆ ಹೋಗಿ ತಮ್ಮತನವನ್ನ ಉಳಿಸಿಕೊಂಡು ಅಷ್ಟೇ ಅಲ್ಲ, ಮತ್ತೆ ಬೆಳೆಸಿಕೊಂಡು ಬಂದವ್ರ ಸಂಖ್ಯೆ ಬಹಳ ಕಮ್ಮಿ ಅದ. ಏನ್ರಿ, ಬಹಳ ಕಮ್ಮಿ ಅದ. ನಮ್ಮ ಹನುಮಂತು ಅವರು 11ನೇ ಸೀಸನ್, 12ನೇ ಸೀಸನ್ ಒಳಗ ನಮ್ಮ ಗಿಲ್ಲಿ ಸಾಹೇಬ್ರು, ಇಂಥವ್ರು ಕೆಲವರು ಮಾತ್ರ. ಮಂಜು ಅವರು, ಹೀಗ ಕೆಲವರು ತಮ್ಮತನವನ್ನು ಉಳಿಸಿಕೊಂಡು ಅಷ್ಟೇ ಅಲ್ಲ, ಅದನ್ನು ಬೆಳೆಸಿಕೊಂಡು ಬಂದಾರ. ಇನ್ನು ಕೆಲವರು ಹೊರಗಿದ್ದಾಗ ಎಷ್ಟು ಚಲೋ ಅದಾರಪ್ಪ ಇವ್ರು ಅಂತ ಎಲ್ಲಾರು ತಿಳ್ಕೊಂಡಿರ್ತಾರ. ಒಳಗ್ ಹೋದ್ಮ್ಯಾಗ ಅವ್ರ ಬಣ್ಣ ಎಲ್ಲ ಬಯಲಾಗಿ ಅಯ್ಯೋ ಯಪ್ಪ, ಇವ್ರ ಬುದ್ಧಿ ಇಷ್ಟೊಂದು ಚೀಪ್ ಐತ ಅಂತ ಅನಿಸಿಕೊಂಡು ಬಂದಾರ.
ಆಮೇಲೆ ಅದನ್ನ ಅವರು ಬೇರೆ ಯಾರ್ಯಾರ ಮ್ಯಾಗವರು ಹಾಕ್ಬಿಡ್ತಾರ. ಬಹಳ ಜನರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಹೋಗುದಿಲ್ಲ, ಆ ತಪ್ಪುಗಳು ಬೇರೆದವ್ರ ಮ್ಯಾಗ ಹಾಕ್ಬಿಡ್ತಾರ. ಅವ ಹಂಗ ಮಾಡಿದ, ಅದಕ್ಕೆ ನಾ ಹಿಂಗ್ ಮಾಡಿದೆ, ನನ್ನ ಹೆಸರು ಕೆಡ್ಲಿಕ್ಕೆ ಅಕಿನೇ ಕಾರಣ, ಇವನೇ ಕಾರಣ, ಅವಳೇ ಕಾರಣ ಅಂತ ಇನ್ನೊಬ್ಬರ ಮೇಲೆ ನಾವು ದೂಷಣೆಯನ್ನ ಮಾಡಿಬಿಡ್ತೀವಿ. ಇದು ಮನುಷ್ಯನ ಸಹಜ ಗುಣಧರ್ಮ. ಆದ್ರೆ ಒಂದ್ ಹೇಳ್ತೀನಿ, ನಾವು ಎಷ್ಟು ಕಡಿಮೆ ಮಾತನಾಡ್ತೀವಿ ಅಷ್ಟು ನಮಗ ಗೌರವ ಇರ್ತದೆ. ಹೆಚ್ಚು ಮಾತನಾಡಿದಷ್ಟು ನಮ್ಮ ಗೌರವ ಕಮ್ಮಿ ಆಗ್ತಾ ಹೋಗ್ತದ ಅನ್ನುವಂಥ ಮಾತನ್ನು ಹೇಳಿಕ್ ಇಷ್ಟಪಡ್ತೀನಿ ನಾನು. ಅದು ಹಾಗೆ ಏನ್ ಮಾಡಕ್ ಆಗಲ್ಲ. ನಮ್ಮತನವನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ನಾವು ಸ್ಪಷ್ಟವಾಗಿ, ಸ್ವಚ್ಛವಾಗಿ, ನೇರವಾಗಿ ಇರ್ಬೇಕು. ಬಿಗ್ ಬಾಸ್ಗೆ ಹೋದವ್ರೊಳಗ ಪ್ರತಿಶತ ಒಂದು 25ರಷ್ಟು ಜನ ತಮ್ಮ ಗೌರವವನ್ನ ಕಡಿಮೆ ಮಾಡ್ಕೊಂಡು ಹೊರಗೆ ಬರ್ತಾರ. ಒಂದು 10ರಷ್ಟು ಪ್ರತಿಶತ 10ರಷ್ಟು ಜನ ತಮ್ಮ ಗೌರವವನ್ನ ಹೆಚ್ಚು ಮಾಡ್ಕೊಂಡು ಹೊರಗೆ ಬರ್ತಾರೆ. ಬಿಗ್ ಬಾಸ್ ಅನ್ನುವಂಥದ್ದು ಒಂದು ನಿಜ ಜೀವನದ ಒಂದು ಭಾಗ ಅಂತ ಅನ್ಬೋದು. ಅದಕ್ಕ ನಾವು ಜೀವನದೊಳಗ ತಿಳ್ಕೊಳ್ಳೋದು, ಕಲ್ಕೊಳ್ಳೋದು ಬಹಳ ಇದೆ. ನಾವ್ ಯಾವುದನ್ನು ಟ್ರೈನಿಂಗ್ ತಗೊಳ್ಳೋದ್ರಿಂದ ಸಾಧಿಸ್ಲಿಕ್ಕೆ ಆಗಲ್ಲ. ಅದು ನಮ್ಮೊಳಗೂ ಇರ್ಬೇಕಲ್ವಾ? ನಮ್ಮೊಳಗೂ ಅದು ಇರ್ಬೇಕು. ಅದು ಇಲ್ದೇನೆ ನಾವ್ ಏನಾದ್ರೂ ಸಾಧಿಸ್ತೀವಿ ಅಂತಂದ್ರ ಅದು ಬಹಳ ಕಷ್ಟದ ಕೆಲಸ. ನರಿ ಹುಲಿ ಬಣ್ಣ ಹಚ್ಕೊಂಡಂಗ ಆಗ್ತದ. <laughs> ಒಂದು ಮಳೆ ಆಯ್ತಪ್ಪ ಅಂತಂದ್ರ ಆ ನರಿ ಮ್ಯಾಲಿನ ಹುಲಿ ಬಣ್ಣ ಹೋಗ್ಬಿಡ್ತದ, ಅದು ಹುಲಿ ಅಲ್ಲ ಅಂತ ಗೊತ್ತಾಗ್ತದ. ಬಿಗ್ ಬಾಸ್ ನೊಳಗ ಅದು ಗೊತ್ತಾಗಬೇಕಾದ್ರೆ 50 ದಿವ್ಸ, ಮ್ಯಾಕ್ಸಿಮಮ್ 60 ದಿವ್ಸ ಆಯ್ತಂದ್ರ ಆಮೇಲೆ 61ನೇ ದಿವ್ಸದಿಂದ ಒಬ್ಬೊಬ್ರದ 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 ಬಣ್ಣ ಕಳಚ್ಲಿಕ್ಕೆ ಆರಂಭ ಆಗ್ಬಿಡ್ತದ. ಅದಕ್ಕೋಸ್ಕರ ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಕೆಲವ್ರು ಹೆದರ್ತಾರ. ಈ ಸರನು ಬಿಗ್ ಬಾಸ್ಗೆ ಹೋಗ್ಲಿಕ್ಕೆ ಕೆಲವು ಜನ ಒಪ್ಕೊಂಡಿಲ್ಲ, ಕರೆದ್ರು ಹೋಗಿಲ್ಲ. ಯಾಕಂದ್ರ ಅಲ್ಲಿ ಹೋಗಿ ನಾವು ಇದ್ದ ಗೌರವವನ್ನ ಮರ್ಯಾದೆಯನ್ನ ಕಮ್ಮಿ ಮಾಡ್ಕೊಳ್ಬೇಕಾಗ್ತದಪ್ಪ, ಯಾಕೆ ಬೇಕಪ್ಪ ಸುಮ್ನೆ ಅಂತ ಹೋಗ್ತಾರ. ಆದ್ರೆ ಒಂದ್ ಹೇಳ್ತೀನಿ ನಾನು, ಅದು ನೆಗೆಟಿವ್ ಆಗ್ಲಿ ಪಾಸಿಟಿವ್ ಆಗ್ಲಿ, ಬಿಗ್ ಬಾಸ್ಗೆ ಹೋದವ್ರು ಮಾತ್ರ ಜನಪ್ರಿಯತೆಯನ್ನ ಪಡಿತಾರ. ಅದು ಒಳ್ಳೆಯ ಜನಪ್ರಿಯತೆ ಆಗಿರ್ಬೋದು, ಕೆಟ್ಟ ಜನಪ್ರಿಯತೆ ಆಗಿರ್ಬೋದು, ಅಂತೂ ಜನರಿಗೆ ಅವರು ರೀಚ್ ಆಗ್ತಾರ. ಇವ್ರು ಬಿಗ್ ಬಾಸ್ಗೆ ಹೋದವರು ಅಂತ ಗೊತ್ತಾಗ್ತಾರ. ಅಷ್ಟೇ, ಒಂದು 4 ವಾರ ಇದ್ರೆ ಸಾಕು. ಅವ್ರು 4 ವಾರಕ್ಕಿಂತಲೂ ಹೆಚ್ಚಿಗೆ ಯಾರು ಇರ್ತಾರ ಅವರೆಲ್ಲರೂ ಜನರಿಗೆ ಐಡೆಂಟಿಫೈ ಆಗ್ತಾರ. ಏ ಇವ್ರು ಬಿಗ್ ಬಾಸ್ ನಾಗ ಇದ್ರಲ್ಲ, 12ನೇ ಸೀಸನ್ ನಾಗ ಇದ್ರಲ್ಲ, 11ನೇ ಸೀಸನ್ ನಾಗ ಇದ್ರಲ್ಲ ಅಂತ ಐಡೆಂಟಿಫೈ ಆಗ್ತಾರ. ಆ ಐಡೆಂಟಿಫೈ ಆಗ್ಬೇಕಂತ ಬಹಳ ಜನ ಹೋಗ್ತಾರ. ಅದರೊಳಗೆ ಕೆಲವರು ಹೆಸರು ಕೆಡಿಸ್ಕೊಂಡು ಬರ್ತಾರ.
ಅದಕ್ಕೆ ನಾನು ಏನನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಬಿಗ್ ಬಾಸ್ಗೆ ಹೋಗುವವರು ತಮಗ ಒಳ್ಳೆಯ ಗುಣ, ಪ್ರಾಮಾಣಿಕತನ, ನಿಯತ್ತು ಇಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆದ್ರೆ ಹೋಗ್ಬೇಕು, ಇಲ್ಲ ಅಂದ್ರೆ ಬಿಟ್ಟು ಬಿಡುದು ಬಹಳ ಒಳ್ಳೆಯದು ಅನ್ನುವಂತ ಮಾತನ್ನ ಹೇಳ್ತಾ ನಾನು ಈ ಮಾತುಗಳನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನಾಗ ತಮ್ಮ ಅಭಿಪ್ರಾಯ ಹಾಕ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you.